Hello friends, ಇವತ್ತು ನಾವು ಅಲಸಂದೆ ಕಾಳು ಮತ್ತು ಚಿಲ್ಕರವೆ ಸೊಪ್ಪನ್ನು ಹಾಕಿ ಪಲ್ಯ ಮಾಡೋದು ನೋಡ್ಕೊಳ್ಳೋಣ. ಚಪಾತಿ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು. ಮತ್ತು ಒಂದು ಸಲ ನೀವು ಈ ರೀತಿ ಮಾಡಿದ್ರೆ ಪದೇ ಪದೇ ಮಾಡ್ತಿರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಮೊದಲನೇದಾಗಿ ಒಂದು ಬೌಲಲ್ಲಿ 200 ಗ್ರಾಮಷ್ಟು ಅಲಸಂದೆ ಕಾಳನ್ನು ಹಾಕ್ತಾಯಿದ್ದೀನಿ. ನೀಟಾಗಿ ಕ್ಲೀನ್ ಮಾಡಿ ಸೇರಿಸ್ಕೊಳ್ಳಿ, ಅಂದರೆ ಕಲ್ಲು ಮಣ್ಣು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಈಗ ನೀರನ್ನು ಸೇರಿಸಿ ಒಂದು 6ರಿಂದ 7 ಗಂಟೆ ಕಾಲ ನಾವು ನೆನೆಸಿಟ್ಕೊಳ್ಬೇಕು. ನೆನೆಸಿಟ್ಟು ನಂತರ ಬೇಯಿಸ್ಕೊಳ್ಳೋದ್ರಿಂದ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ಈಗ ನಾನು ಇಡೀ ರಾತ್ರಿ ನೆನೆಸಿಟ್ಕೊಳ್ತಿದ್ದೀನಿ. ನಂತರ ಕುಕ್ಕರಲ್ಲಿ 2 ಗ್ಲಾಸ್ ನೀರನ್ನು ಬಿಸಿ ಮಾಡಿ ಆಲ್ರೆಡಿ ನಾವು ನೆನೆಸಿಟ್ಟಿರೋ ಅಂಥ ಅಲಸಂದೆ ಕಾಳನ್ನು ಸೇರಿಸ್ಕೊಳ್ಳೋಣ. ಹಾಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಸೇರಿಸ್ಕೊಳ್ಳಿ. ಮತ್ತೆ ನಾನು ಸೊಪ್ಪಿಗೆ ಇನ್ನೊಂದು ಸಲ ಉಪ್ಪನ್ನು ಹಾಕ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ 4ರಿಂದ 5 ವಿಸಿಲ್ ಕೂಗಿಸ್ಕೊಳ್ತೀನಿ. ಸಾಫ್ಟಾಗಿ ಬೇಯಿಸ್ಕೊಂಡ್ರೆ ಚಪಾತಿ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದು ಬೇಯ್ತಾ ಇರಲಿ. ಅಷ್ಟರಲ್ಲಿ ಸೊಪ್ಪನ್ನು ಕ್ಲೀನ್ ಮಾಡಿಟ್ಟಿದ್ದೀನಿ. ಆ ಬೇರು ಕಡ್ಡಿ ಕಸ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ಮೊದಲು ನಾವು ಈ ಸೊಪ್ಪನ್ನು ನೀಟಾಗಿ ತೊಳೆದ್ಬಿಟ್ಟು ನಂತರ ನಾವು ನೀಟಾಗಿ ಕಟ್ ಮಾಡಬೇಕಾಗುತ್ತೆ. ಮೊದಲೇ ಕಟ್ ಮಾಡಿ ವಾಶ್ ಮಾಡಿದ್ರೆ ನೀರಲ್ಲೇ ಅರ್ಧ ಹೊಟ್ಟೋಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡದಾಗೆ ಬೆಂದೋಗುತ್ತೆ, ಸೊಪ್ಪು ತುಂಬ ಬೇಗ ಬೇಯುತ್ತೆ. ಓಕೆ, ಇದನ್ನು ಅಷ್ಟೇ ಸೈಡಲ್ಲಿ ಎತ್ತಿಟ್ಕೊಂಡು ಕಾಳು ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಸಾಫ್ಟಾಗಿ ತುಂಬ ಚೆನ್ನಾಗಿ ಬೆಂದೋಗಿದೆ ಫ್ರೆಂಡ್ಸ್. ಈ ಥರ ಬೇಯಿಸ್ಕೊಂಡ್ರೆ ಚಪಾತಿ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಮಕ್ಕಳು ವಯಸ್ಸಾಗಿರೋರು ಸಹ ಇಷ್ಟಪಟ್ಟು ತಿಂತಾರೆ. ಈ ನೀರು ನಮಗೆ ಬೇಕಾಗೋದಿಲ್ಲ, ಅದನ್ನು ಒಂದು ಸ್ಟ್ರೈನರಲ್ಲಿ ಹಾಕಿ ಸಪ್ರೇಟ್ ಮಾಡ್ಕೊಳ್ತೀನಿ. ನೀವು ಬೇಕು ಅಂದರೆ ಆ ನೀರಲ್ಲಿ ರಸಮ್ಮು ಅಥವಾ ಬಸ್ಸಾರೋ ಮಾಡ್ಕೊಳ್ತೀನಿ ಅಂದರೂ ಮಾಡ್ಕೊಳ್ಬೋದು. ಓಕೆ, ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಕಡಾಯಿ ಬಿಸಿ ಮಾಡಿ 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆನೂ ಹಾಕ್ಕೊಳ್ತೀನಿ. ನೋಡಿ, ಸಾಸಿವೆ ಚಿಟಪಟ ಅಂತ ಸಿಡೀತಾ ಇದೆ. ಖಾರಕ್ಕೆ 6 ಹಸಿಮೆಣ್ಸಿನ್ಕಾಯನ್ನು ಹಾಕ್ತಿದ್ದೀನಿ. ಒಂದು ಕಡ್ಡಿಯಷ್ಟು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇಷ್ಟು ಖಾರ ಬೇಕಾಗುತ್ತೆ, ಯಾಕೆ ಅಂದರೆ ಸೊಪ್ಪು ಮತ್ತು ಕಾಳುಗಳೆಲ್ಲ ಹಾಕ್ತಿದ್ದೀವಲ್ವ, ಅದರಿಂದ ಆ್ಯಸಿಡಿಟಿ ಇದೆ. ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ನೀವು ಒಣಮೆಣ್ಸಿನ್ಕಾಯಿ ಹಾಕಿನೂ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ನಂತರ 2 ಈರುಳ್ಳಿನ ಸ್ವಲ್ಪ ದೊಡ್ಡ ಸೈಜಲ್ಲೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿದ್ರೆ ಸಾಕು, ತುಂಬ ಏನು ಕೆಂಪಗಾಗೋದು ಬೇಡ. ಯಾವುದೇ ಪಲ್ಯ ಆದರೂ ಅಷ್ಟೇ ಈರುಳ್ಳಿ ಅಲ್ಲಲ್ಲೂ ಬಾಯಿಗೆ ಸಿಗ್ತಿದ್ರೆ ಚೆನ್ನಾಗಿರುತ್ತೆ. ಅದರಿಂದ ಅರ್ಧಂಬರ್ಧ ಫ್ರೈ ಮಾಡ್ಕೊಳ್ಳಿ.
ಈ ಥರ ಫ್ರೈ ಆದ ನಂತರ ನಾವು ಕ್ಲೀನ್ ಮಾಡಿಟ್ಟಿರೋ ಅಂಥ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ನಾನು ಚಿಲ್ಕರ್ವೆ ಸೊಪ್ಪನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಬೇಕು ಅಂದರೆ ಯಾವ ಸೊಪ್ಪು ಬೇಕೋ ಅದನ್ನು ಹಾಕ್ಕೊಳ್ಬೋದು. ಆದರೆ ಚಿಲ್ಕರ್ವೆ ಸೊಪ್ಪು ಹಾಕ್ಕೊಳ್ಳೋದ್ರಿಂದ ಪಲ್ಯ ತುಂಬ ರುಚಿಯಾಗಿ ಬರುತ್ತೆ. ನೋಡೋದಕ್ಕೆ ನಮಗೆ ಇಷ್ಟೊಂದು ಸೊಪ್ಪಿದೆ ಅನಿಸುತ್ತೆ, ಬೇಯ್ತಾ ಬೇಯ್ತಾ ತುಂಬ ಕಡಿಮೆ ಆಗೋಗುತ್ತೆ. ಅದರಿಂದ ಇದಕ್ಕೆ ನೀರು ಏನೂ ಹಾಕೋದು ಬೇಡ. ಆ ಸೊಪ್ಪು ಕ್ಲೀನ್ ಮಾಡಿರ್ತೀವಲ್ವ, ಅದರಲ್ಲೇ ನೀರಿರುತ್ತೆ, ಅದೇ ಸಾಕಾಗುತ್ತೆ. ನೋಡಿ, ಮಿಕ್ಸ್ ಮಾಡ್ತಾ ಮಾಡ್ತಾನೆ ಎಷ್ಟು ಕಡಿಮೆ ಆಗ್ತಿದೆ ಅಂತ. ನಿಮಗೇನಾದರೂ ತಲ ಹಿಡಿತಾ ಇದೆ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ನೀರನ್ನು ಚಿಮ್ಕಿಸ್ಕೊಳ್ಳಿ ಸಾಕು. ನೋಡಿ, ಮುಕ್ಕಾಲು ಭಾಗದಷ್ಟು ಬೆಂದೋಯ್ತು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಆಲ್ರೆಡಿ ಕಾಳುಗಳಿಗೆ ನಾವು ಉಪ್ಪು ಹಾಕಿದ್ದೀವಿ, ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ಸೇರಿಸ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿ ನಂತರ ನಾವು ಬೇಯಿಸಿಟ್ಟಿರುವಂಥ ಅಳಸಂದೆ ಕಾಳನ್ನು ಈ ಜಾಗದಲ್ಲಿ ಹಾಕ್ಕೊಳ್ಳೋಣ. ಅಂದರೆ ಅಳಸಂದೆ ಕಾಳಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ, ಹೆಸ್ರು ಕಾಳನ್ನು ಇದೇ ಮೆಥಡಲ್ಲೇ ನೀವು ಮಾಡ್ಕೊಳ್ಬೋದು. ಈಗ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಏನೂ ಬೇಡ ಫ್ರೆಂಡ್ಸ್, ಹಾಗೆ ಪಲ್ಯ ಮಾಡಿಕೊಂಡ್ರೂ ತುಂಬ ರುಚಿಯಾಗಿರುತ್ತೆ. ಅಂದರೆ ನೀವು ಚಪಾತಿಗೆ ಮಾಡಬೇಕು ಅಂತ ಏನೂ ಇಲ್ಲ, ಬಸ್ಸಾರು ಅಥವಾ ರಸಮ ಮಾಡಿಕೊಂಡು ರೈಸ್ ಜೊತೆನೂ ಈ ಪಲ್ಯನ ಮಾಡ್ಕೊಳ್ಬೋದು. ನಾನು ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ಅಲಸಂದೆ ಕಾಳು ಹಾಕಿ ಬಸ್ಸಾರು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ ಸಾರು ಅಷ್ಟೇ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ನಮಗೆ ಪಲ್ಯ ರೆಡಿ ಆಗೋಯ್ತು ಅಂತ. ಈ ರೀತಿ ಬಿಸಿ ಬಿಸಿಯಾಗಿ ಪಲ್ಯ ತಟ್ಟೆಲಿ ಹಾಕ್ಕೊಟ್ರೆ ಚಪಾತಿಗಿನ್ನ ಪಲ್ಯನೇ ಖಾಲಿ ಆಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.